ದೊಡ್ಡ ದೊಡ್ಡ ಎದ್ದು ಇದನ್ನು ಮಾಡಕ್ಕೆ ಬರ್ತೈತಿ. ಹೆದರೇ ಬಿಟ್ನ್ರಿ ನಾನು. ಹೇ ಗಾಯ್ಸ್, ಬರ್ರಿ. ಹೋಗಿ ಆಗ ಬಂದೇವಿ, ಏನಿಲ್ಲ. ಆಗ ಬಂದು ಎಲ್ಲ ಕೆಲಸ ಮಾಡಿಕೊಂಡು ನೋಡ್ರಿ, ಮನೆಯೆಲ್ಲ ಸಾರಿಸ್ಕೊಂಡು ಎಲ್ಲ. ಅಂದ್ರೆ ನಾಳೆ ಅಮಾವಾಸ್ಯೆ ಐತಲ್ರಿ, ಅದ್ರ ಸಲುವಾಗಿ ನಾಳೆ ಮಾಡಿ ಹಾಕೋಕ್ಕಾಗ್ತೈತಿ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಇದಾಗ್ತೈತಿ. ಹಂಗೆ ನಾನು ಇವತ್ತಿಂದ ಅಮಾವಾಸ್ಯೆಯ ಸ್ಪೆಷಲ್ ಅಂತೇಳಿ ನಾನು ಇವತ್ತಿಂದು ನಾಳಿಂದು ನಾಳೆ ಬರ್ತೈತಿ. ಅದ್ರ ಸಲುವಾಗಿ ನೋಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಬರ್ರಿ ಈಗ. ಹಂಗೆ ಏನಪ್ಪ ಅಂದ್ರೆ ಈ ವಿಡಿಯೋವನ್ನು ಈ ನಮೂನಿ ಲೆಂತಿ ಮಾಡಕ್ಕಂತ ಆಗತ್ತಿಲ್ಲ ರೀ ಈಗಂತೂ. ಯಾಕಂದ್ರೆ ಮನ್ಯಾಗಿನ ಕೆಲಸನ ಇನ್ನೂ ಜಾಸ್ತಿ ಐತಿ. ಇನ್ನೂ ಪರ್ಶಿ ಒರೆಸ್ಬೇಕು. ಯಾಕಂದ್ರೆ ಈಗ ಪರ್ಶಿ ಒರೆಸಿ ಇಟ್ಕೊಂಡ್ನಂದ್ರೆ ಮತ್ತು ಮುಂಜಾನೆ ದೊಡ್ಡ ದೊಡ್ಡ ಎದ್ದು ಇದನ್ನು ಮಾಡಕ್ಕೆ ಬರ್ತೈತಿ. ಹೆದರೇ ಬಿಟ್ನ್ರಿ ನಾನು. ಅವ್ನ ಮ್ಯಾಲೆ ಅಲ್ಲಿ ಇಟ್ಟಿದ್ದೆ, ಆದರೂ ಚೆಂದಾಗಿ ಇಟ್ಟಿದ್ದು ಹೆಂಗೆ ಬಿದ್ದಿದ್ದು ಗೊತ್ತಿಲ್ಲ. ಇರಲಿ, ಏನಾಗೋದಿಲ್ಲ, ಏನಾದರೂ ಒಂದು ಮಿಸ್ಟೇಕ್ ಆಗಿರ್ತೈತಿ. ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡತ್ತೀನಿ. ನಾಳೆ ಅಮಾವಾಸ್ಯೆ ಸ್ಪೆಷಲ್ ಏನು ಮಾಡೋದು ಅಂತೇಳಿ ನಾನು ನಿಮ್ಗೆ ನಾಳೆ ತೋರಿಸ್ತೇನಂತ ಫುಲ್ಲ. ಇವತ್ತಿಂದನ ಸ್ಟಾರ್ಟ್ ಯಾಕೆ ಮಾಡಕತ್ತೇನಪ್ಪ ಅಂದ್ರೆ ಭಾಳ ಲೆಂತಿ ಆಗಂಗಿಲ್ಲ ನಾಳೆ ಕೆಲ್ಸದ ಒತ್ತಡದಾಗ. ಅದ್ರಾಗ ಒಂದು ಕಡೆ ನಾಳೆ ಹೋಗೋದೈತಿ, ಜರ್ನಿ ಐತಿ, ಅದಕ್ಕೆ ಓಕೆ ಅಲ್ಲಿಗೂ ಹೋಗೋಣ ಅಂತ್ರಿ, ಇದನ್ನು ಮಾಡೋಣ ಅಂತ ನೋಡಿರಿ ಎಲ್ಲ. ಅದಕ್ಕೆ ಈಗಿರ್ತ ಎಲ್ಲ ಕೆಲಸ ಮುಗಿಸ್ಕೊಳತ್ತೀನಿ, ಯಾಕಂದ್ರೆ ನಾಳೆ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಕೆಲಸ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ನೋಡ್ರಿ ಇಲ್ಲೇ ಕಸ ಪರಿಶಿ ಎಲ್ಲ ಬಾಂಡೆ. ಯಪ್ಪ ಮುಂಜಾನೆ ಒಗ್ಯಾನ ಅದಾವು, ಒಗ್ಯಾನ ಒಗದು ಹಾಕ್ಕೋಬೇಕು. ಮುಂಜಾನೆ ಎದ್ದ ತಕ್ಷಣ ಮೊದಲು ಒಗ್ಯಾನ ಒಗದು ಹಾಕ್ಕೊಂಡು ಇದನ್ನು ಮಾಡಿಕೊಂಡು ಎಲ್ಲ ಅಡುಗೆಗೆ ಸಜ್ಜು ಮಾಡ್ಕೊಂಡು ಅಟ್ ಪೂಜೆ ಮಾಡ್ಕೊಂಡು ನಾಳೆ ಅಲ್ಲಿಗೆ ಹೋಗಿ ಬರ್ಬೇಕಾಕತಿ. ಹೋಗಿ ಬಂದು ನೋಡೋಣಂತ ಏನಾಗ್ತೈತೋ ಗೊತ್ತಿಲ್ಲ. ಬಟ್ ಏನಪ್ಪ ಅಂದ್ರೆ ಅಂತೂ ತಲೆ ಭಾಳ ಬೇಜಾರಾಗಕತ್ತೈತಿ. ಮ್ಯಾಗ ಕಂಟೆಂಟ್ ಕೊಡೋಕ್ಕಾಗತ್ತಿಲ್ಲ, ಯಾಕಂದ್ರೆ ಹುಷಾರಿಲ್ಲದ ಕಾರಣ ಏನಾಗತೈತೆ ಗೊತ್ತಿಲ್ಲ. ನಾಳೆ ಅಮಾವಾಸ್ಯೆ, ಎಲ್ಲ ಕಾಲೆಲ್ಲ ನುಸಾತಾವು. ಹಂಗೆ ನಾಳೆ ಅಮಾವಾಸ್ಯೆಯ ಒಂದು ಸ್ಪೆಷಲ್ ಅಂತ ಹೇಳ್ತಾ ನನ್ನ ಎರಡನೇ ಭಾಗ ಬರ್ತೈತಿ ನಾಳೆ. ಇದು ಒಂದನೇ ಭಾಗ ಶಾರ್ಟ್ ಆಗ್ತೈತಿ, ಬೇಜಾರು ಮಾಡ್ಕೋಬೇಡ್ರಿ. ಶಾರ್ಟ್ ಆದರೂ ಪರವಾಗಿಲ್ಲ. ನಾನು ಇವತ್ತು ಹಾಕಬೇಕಾಗಿತ್ತು, ಬಟ್ ಹಾಕಿಲ್ಲ ಇವತ್ತು. ಯಾಕಂದ್ರೆ ನವಲ್ಗುಂದಕ್ಕೆ ಹೋಗಿನ್ರಿ ನನ್ನ ಒಂದು ರಿಸ್ಯೂಮ್ ತಗ್ಸಾಕ. ನನ್ನ ರಿಸ್ಯೂಮ್ ಬರಲಿಲ್ಲ, ಬಂತು ಹಂಗೆ ತೊಗೊಂಡು ಬಂದೇನಿ ನನ್ನ ಒಂದು ರಿಸ್ಯೂಮನ್ನು. 10thದು ಮಾರ್ಕ್ಸ್ ಕಾರ್ಡ ನಂದು ಕಳೆದಿರೋದ್ರಿಂದ ಅದ್ರ ಸಲುವಾಗಿ ನನ್ನ ಒಂದು ರಿಸ್ಯೂಮನ್ನು ತೆಗೆಸ್ಕೊಂಬಂದೀನಿ ಕೆಲ್ಸಕ್ಕೆ ಹೋಗಾಕ. ನೋಡೋಣ್ರಿ ಅಂತ, ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ಎಲ್ಲ ನಾನು ಏನು ಕೆಲ್ಸಕ್ಕೆ ಹೋಕ್ಕೇನಿ ಏನಿಲ್ಲ ಎಲ್ಲ ನಿಮ್ಗೆ ಗೊತ್ತು. ನೋಡ್ರಿ, ಇವರ ನೋಡ್ರ ಫುಲ್ ನಿದ್ದೆ ಹೊಡ್ಯಾತಿಲ್ಲ ಇನ್ನು. ಈಗ ಮಲ್ಕೊಂಡಾನ. ಮಲ್ಕೊಂಡು ಬೇಜಾರಾಗ್ಬಿಟ್ಟಿತ್ತು ನನಗಂತೂ. ಅದ್ರ ಸಲುವಾಗಿ ಎಲ್ಲ ಕೆಲಸ ಮಾಡ್ಕೊಂಡೇನಿ. ನನ್ನ ಒಂದು ಕಂಟೆಂಟ್ ಏನಪ್ಪ ಅಂದ್ರೆ ಇವತ್ತು ಅಮಾವಾಸ್ಯೆ ಒಂದು ಸ್ಪೆಷಲ್ ಅಂತ ಹೇಳಕ್ಕೆ ಇಷ್ಟಪಡ್ತಾ, ನನ್ನ ಅಮಾವಾಸ್ಯೆ ಒಂದು ಸ್ಪೆಷಲ್ ಒಂದನೇ ಭಾಗನ ನೋಡ್ರಿ ಹೆಂಗೆ ಅನಿಸ್ತಂತೆ, ಏನೇನು ಕೆಲಸ ಎಲ್ಲ ಮಾಡೇನಿ ಅಂತೇಳಿ ನಾನು ಈಗ ನಿಮ್ಗೆ ಹೇಳ್ತೀನಿ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ. ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಇದನ್ನು ಮಾಡ್ಕೊಂಡೀನಿ. ಆಮೇಲೆ ಎರಡನೇದು ಒಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಅಲ್ಲಿ ನೋಡ್ರಿ, ಎಲ್ಲ ಕಸ ಪಸ ಎಲ್ಲ ಅಲ್ಲಿದು ಕ್ಲೀನ್ ಮಾಡ್ಕೊಂಡೀನಿ. ಮೂರನೇದು ಇಲ್ಲಿ ನೋಡ್ರಿ, ಫುಲ್ ನೆಲ ಎಲ್ಲ ಒಡೆದು ಇದಾಗ್ಬಿಟ್ಟಿತ್ತು ಇದು. ಅದ್ರ ಸಲುವಾಗಿ ಇದನ್ನು ಎಲ್ಲ ಇದನ್ನು ಮಾಡಿಕೊಂಡು ಇಲ್ಲಿ ನೋಡ್ರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಡ್ದ ಅಂದ್ರೆ ಜಗ್ಗಿ ಅಷ್ಟು ತ್ರಾಸ ಆಗ್ಬಿಡ್ತೈತ್ರಿ. ಯಾಕಂದ್ರೆ ಸಂಧಿ ಸಂದಿಗೊಂದು ಎಲ್ಲ ಹಿಡಿದು ಕಾರ್ ಹೊಡ್ಕೊಂಡು ಎಲ್ಲ ಧೂಳ ಪಾಳ. ಆದರೂ ಮನೆ ಧೂಳು ಭಾಳ ಆಕತ್ರಿ ನಮ್ದು. ಯಾಕಪ್ಪ ಅಂದ್ರೆ ರೋಡಿಗೆ ಆಕತ್ರಿ ಮನೆ. ಅದ್ರ ಸಲುವಾಗಿ ಗಾಡಿ ಓಡಾಡೋದಕ್ಕೆ ಎಲ್ಲ ಒಳಗೆ ಧೂಳು ಬಂದ್ಬಿಡ್ತೈತಿ. ಅದ್ರ ಸಲುವಾಗಿ ನೋಡ್ರಿ, ನಾನು ಕಾಣಕತ್ತೀನಿ ಭಾಳ ಚಂದ. <laughs> ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹಂಗೆ ನನ್ನ ಫೇಸ್ಬುಕ್ ಐಡಿ, ನನ್ನ ಇನ್ಸ್ಟಾಗ್ರಾಮ್ ಐಡಿ ನನ್ನ ಕೆಳಗೆ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಆಗ್ರಿ, ಹಂಗೆ ನನಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್.